ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಆ, ಸ್ನೇಹಿತರೆ, ನಿನ್ನೆ ಏನು ಈ ಪಿ ಡಿ ಒ ಹುದ್ದೆಗಳಿಗೆ ಸಂಬಂಧಪಟ್ಟಿರುವ ಹಾಗೆ ಏಳನೇ ವೇತನ ಆಯೋಗದ ನಂತರ ಪಿ ಡಿ ಒ ಅವರಿಗೆ ಆ, ಎಷ್ಟು ಪೇಮೆಂಟ್ ಬರುತ್ತೆ ಏಳನೇ ವೇತನ ಆಯೋಗದ ಪ್ರಕಾರ ಅಂತ ತಿಳಿಸ್ಕೊಟ್ಟಿದೆ ಸ್ನೇಹಿತರೆ. ಸೊ ಹಲವಾರು ಅಭ್ಯರ್ಥಿಗಳು ಕೇಳ್ತಾ ಇದ್ರು ಎಸ್ ಡಿ ಎ ಹುದ್ದೆಗಳಿಗೆ ಎಷ್ಟು ಸಂಬಳ ಸಿಗುತ್ತೆ ಅಂತ. ಸೊ ಇವತ್ತು ಎಸ್ ಡಿ ಎ ಹುದ್ದೆಗಳು ಏನು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಾಲ್ಫಾರ್ಮ್ ಆಗಿರ್ತಕ್ಕಂಥ ಎಸ್ ಡಿ ಎ ಹುದ್ದೆಗಳಿಗೆ ತಾವೇನಾದರೂ ಆಯ್ಕೆ ಆದರೆ ಎಷ್ಟು ವೇತನ ಸಿಗುತ್ತೆ ಅಂತ ಅನ್ನೋದನ್ನು ಈ ಒಂದು ವಿಡಿಯೋನಲ್ಲಿ ನೋಡ್ತಾ ಹೋಗೋಣ ಸ್ನೇಹಿತರೆ. ಆ, ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಟ್ಟಿಗೆ ಕೂಡ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ ಸ್ನೇಹಿತರೆ. ಆ, ಬನ್ನಿ ಹಾಗಿದ್ದರೆ ಈ ಒಂದು ಎಸ್ ಡಿ ಹುದ್ದೆಗಳಿಗೆ ಸಂಬಂಧಪಟ್ಟಿರುವ ಹಾಗೆ ಏನು ಮಾಹಿತಿ ಇದೆ, ಈ ಎಸ್ ಡಿ ಎ ಹುದ್ದೆಗಳಿಗೆ ಎಷ್ಟು ವೇತನ ಸಿಗುತ್ತೆ ಅಂತ ನೋಡೋಣ. ಈ ಒಂದು ಎಸ್ ಡಿ ಎ ಹುದ್ದೆಗಳ ಒಂದು ವೇತನ ಶ್ರೇಣಿ ನೋಡೋದಾದರೆ ಈಗ ಪ್ರಾರಂಭಿಕ ಬೇಸಿಕ್ ಎಷ್ಟಿರುತ್ತೆ ಅಂದರೆ ಮೂವತ್ತ್ನಾಲ್ಕು ಸಾವಿರದ ಒಂದುನೂರು ರೂಪಾಯಿ ಆಗುತ್ತೆ. ಆ, ಈ ಒಂದು ಏಳನೇ ವೇತನ ಆಯೋಗದ ಪ್ರಕಾರ ಎಸ್ ಡಿ ಎ ಹುದ್ದೆಗಳಿಗೆ ಮೂವತ್ತ್ನಾಲ್ಕು ಸಾವಿರದ ಒಂದುನೂರು ರೂಪಾಯಿ ಆ, ಇಲ್ಲಿ ಬೇಸಿಕ್ ಸಿಗುತ್ತೆ ಸ್ನೇಹಿತರೆ. ಈ ಮೂವತ್ತ್ನಾಲ್ಕು ಸಾವಿರದ ಒಂದುನೂರು ರೂಪಾಯಿಗೆ ಡಿ ಎ ಹಿಡ್ಕೊಂಡ್ರೆ ಎಂಟು ಪಾಯಿಂಟ್ ಮೂರು ಪರ್ಸೆಂಟ್ ಡಿ ಎ ಇದೆ. ಮೂವತ್ತ್ನಾಲ್ಕು ಸಾವಿರದ ಒಂದುನೂರು ರೂಪಾಯಿಗೆ ಎಂಟು ಪಾಯಿಂಟ್ ಮೂರು ಪರ್ಸೆಂಟ್ ಅಂದರೆ ಎರಡು ಸಾವಿರದ ಎಂಟುನೂರ ಮೂವತ್ತು ರೂಪಾಯಿ ಆಗುತ್ತೆ ಸ್ನೇಹಿತರೆ. ಆ, ಇದು ಡಿ ಎ ಅಂದರೆ ಡಿಯರ್ ಅಲವೆನ್ಸಸ್ ಅಂದರೆ ಏನು ತುಟ್ಟಿ ಭತ್ತೆ ಅಂತ ಕರಿತೀವಿ. ಆ ತುಟ್ಟಿ ಭತ್ತೆ ಎರಡು ಸಾವಿರದ ಎಂಟುನೂರ ಮೂವತ್ತಾಗುತ್ತೆ. ಇನ್ನು ಎಚ್ ಆರ್ ಎ ನೋಡೋದಾದರೆ, ಹೌಸಿಂಗ್ ರೆಂಟ್ ಅಲವೆನ್ಸ್ ನೋಡೋದಾದರೆ ಅದು ಏಳು ಪಾಯಿಂಟ್ ಐದು ಪರ್ಸೆಂಟ್ ಇದೆ. ಮೂವತ್ತ್ನಾಲ್ಕು ಸಾವಿರದ ಒಂದುನೂರು ರೂಪಾಯಿಗೆ ಏಳು ಪಾಯಿಂಟ್ ಐದು ಪರ್ಸೆಂಟ್ ಹಿಡ್ಕೊಂಡ್ರೆ ಅದು ಎರಡು ಸಾವಿರದ ಐದುನೂರ ಐವತ್ತೆಂಟು ರೂಪಾಯಿ ಆಗುತ್ತೆ ಈ ಒಂದು ಎಚ್ ಆರ್ ಎ. ಸೊ ಇದು ಸಿ ವಲಯಕ್ಕೆ ಸಂಬಂಧಪಟ್ಟಿರುವ ಹಾಗೆ ಸ್ನೇಹಿತರೆ. ನಾನು ಹೇಳ್ತಾ ಇರೋದು ಸಿ ವಲಯಕ್ಕೆ ಸಂಬಂಧಪಟ್ಟಿರುವ ಹಾಗೆ ಇರುವಂಥ ಎಚ್ ಆರ್ ಎ. ಎ ವಲಯ ಮತ್ತು ಬಿ ವಲಯಕ್ಕೆ ಸಂಬಂಧಪಟ್ಟಿರುವ ಹಾಗೆ ಎಚ್ ಆರ್ ಎಗಳು ಹೆಚ್ಚಿಗೆ ಇರುತ್ತೆ. ಸೊ ಸಾಮಾನ್ಯವಾಗಿ ಹೊಸದಾಗಿ ಯಾರು ಅಪಾಯಿಂಟ್ಮೆಂಟ್ ಆಗ್ತಾರೆ ಅವರು ಸಿ ವಲಯದಲ್ಲಿ ಕೆಲಸ ಮಾಡೋ ಕಾರಣಕ್ಕಾಗಿ ಅವರ ವೇತನವನ್ನು ಇಲ್ಲಿ ಎಚ್ ಆರ್ ಎ ಕಡಿಮೆ ಮಾಡಿದ್ದೇನೆ. ಸಪೋಸ್ ತಾವೇನಾದರೂ ಸಚಿವಾಲಯದಲ್ಲಿ ಅಥವಾ ಡಿಸ್ಟಿಕ್ ಪ್ಲೇಸ್ ಏನು ಬೆಂಗಳೂರು ಮತ್ತು ಮೈಸೂರು, ಆ, ಕಲಬುರಗಿ ಮತ್ತು ಹುಬ್ಬಳ್ಳಿ ಧಾರವಾಡದಲ್ಲಿ ಮಾಡ್ತಾಯಿದ್ರೆ ಅವರಿಗೆ ಎ ಒಂದು ವಲಯದಲ್ಲಿ ಬರುವ ಕಾರಣಕ್ಕಾಗಿ ಅವರ ವೇತನ ಜಾಸ್ತಿ ಇರುತ್ತೆ ಎಚ್ ಆರ್ ಎಲ್ಲಿ. ಮುಂದೆ ಎಮ್ ಎ ನೋಡೋದಾದರೆ ಐದುನೂರು ರೂಪಾಯಿ ಎಮ್ ಎ ಅಂದರೆ ಮೆಡಿಕಲ್ ಅಲವೆನ್ಸಸ್ಸು ಐದುನೂರು ರೂಪಾಯಿ ಇರುತ್ತೆ. ಸೊ ಇದಷ್ಟು ಏನಂತಂದರೆ ಎಸ್ ಡಿ ಹುದ್ದೆಗಳಿಗೆ ಸಂಬಂಧಪಟ್ಟಿರುವ ಹಾಗೆ basic, D A, H R A ಮತ್ತು ಎಮ್ ಎ ಇವಷ್ಟನ್ನು ಕೂಡಿಸಿದಾಗ ಆ, ಬರುವಂಥ ಮೊತ್ತ ಎಷ್ಟಾಗುತ್ತೆ ಅಂದರೆ ಮೂವತ್ತೊಂಬತ್ತು ಸಾವಿರದ ಒಂಬೈನೂರ ಎಂಬತ್ತೆಂಟು ರೂಪಾಯಿ ಆಗುತ್ತೆ. ಸೊ ಏನಾದರೂ ತಾವು ಎಸ್ ಡಿ ಎ ಅಪಾಯಿಂಟ್ಮೆಂಟ್ ಆದರೆ ಏಳನೇ ವೇತನ ಆಯೋಗದ ಪ್ರಕಾರ ತಮಗೆ ಬರ್ತಕ್ಕಂಥ ಅಮೌಂಟ್ ಎಷ್ಟು, ವೇತನ ಎಷ್ಟು ಅಂತ ನೋಡೋದಾದರೆ ಮೂವತ್ತೊಂಬತ್ತು ಸಾವಿರದ ಒಂಬೈನೂರ ಎಂಬತ್ತೆಂಟು ರೂಪಾಯಿ ಆಗಿರತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ವಿಡಿಯೋ ಚೆನ್ನಾಗಿ ಲೈಕ್ ಮಾಡಿ, ದಯವಿಟ್ಟು ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಜೊತೆಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಭೇಟಿ ಆಗ್ತೇನೆ. ಧನ್ಯವಾದ, ಶುಭ ದಿನ.